ಪೂರ್ವಕಾಲದಲ್ಲಿ ಹಿರಣ್ಯಾಕ್ಷ ಎಂಬ ರಾಕ್ಷಸನಿಗೆ ಗರ್ವ ಜಾಸ್ತಿಯಾಗಿ ಭೂಮಿಯನ್ನ ತನ್ನ ಕೈಯಲ್ಲಿ ಹಿಡ್ಕೊಂಡು ಅದನ್ನ ಚಾಪೆಯಂತೆ ಸುತ್ತೋಕೆ ಪ್ರಯತ್ನಿಸ್ತಾನೆ. ಅಲ್ಲಿಗೆ ನಿಲ್ಲದೆ ಭೂಮಿಯನ್ನ ಬಂಧಿಸಿ ನೀರಿನ ಒಳಗಡೆ ಹೊಯ್ದು ಬಿಡ್ತಾನೆ. ಇದರಿಂದ ಭೂದೇವಿ ತನ್ನನ್ನ ಈ ರಾಕ್ಷಸನಿಂದ ರಕ್ಷಿಸಿ ಎಂದು ಶ್ರೀ ಮಹಾವಿಷ್ಣುವಿನ ಹತ್ರ ಬೇಡಿಕೊಳ್ತಾಳೆ. ಇದರಿಂದ ಮಹಾವಿಷ್ಣು ತಕ್ಷಣವೇ ಭೂಮಿಯನ್ನ ರಕ್ಷಿಸೋಕೆ ತನ್ನ ಇನ್ನೊಂದು ರೂಪವನ್ನ ಅಂದ್ರೆ ವರಾಹ ಅವತಾರಕ್ಕೆ ಬದಲಾಗಿ ಆ ಹಿರಣ್ಯಾಕ್ಷ ಎಂಬ ರಾಕ್ಷಸನ ಹತ್ರ ಹೋಗ್ತಾನೆ. ಆ ರಾಕ್ಷಸನಿಂದ ಭೂದೇವಿಯನ್ನ ಕಾಪಾಡೋಕೆ ಆ ರಾಕ್ಷಸನ ಜೊತೆ ವರಾಹ ಅವತಾರದಲ್ಲಿರುವ ಮಹಾವಿಷ್ಣು ಬರೋಬ್ಬರಿ 1000 ವರ್ಷಗಳವರೆಗೆ ಯುದ್ಧ ಮಾಡಿ ಕೊನೆಗೆ ಆ ರಾಕ್ಷಸನನ್ನ ಸೋಲಿಸಿ ಸಂಹರಿಸಿ ಭೂದೇವಿಯನ್ನ ಕಾಪಾಡ್ತಾನೆ. ನಂತರ ಮಹಾವಿಷ್ಣು ಭೂದೇವಿಯನ್ನ ಸರಿಪಡಿಸ್ತಾನೆ ಕೂಡ. ಆ ಸಮಯದಲ್ಲಿ ವಿಷ್ಣುಮೂರ್ತಿಗೆ ಮತ್ತು ಭೂದೇವಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಆ ಮಗ ಮತ್ಯಾರು ಅಲ್ಲ, ನರಕಾಸುರ. ಸೊ ಇಲ್ಲಿ ನಿಮ್ಗೆ ಒಂದು ಡೌಟ್ ಬಂದಿರಬಹುದು, ನರಕಾಸುರ ಒಬ್ಬ ಕೆಟ್ಟ ವ್ಯಕ್ತಿ ಮತ್ತು ಒಬ್ಬ ದೊಡ್ಡ ರಾಕ್ಷಸನಲ್ವಾ? ಸೊ ಅಂತವನು ದೇವತೆಗಳಿಗೆ ಹೇಗೆ ಜನಿಸಿದ ಅಂತ. ಸೊ ಈ ರೀತಿ ನಡೆಯೋಕೆ ಕಾರಣ ಏನು ಅಂದ್ರೆ, ವಿಷ್ಣುಮೂರ್ತಿ ಮತ್ತು ಭೂದೇವಿಯ ಸಂಗಮ ಎಂಬುದು ನಿಷಿದ್ಧ ಕಾಲ ಸಂಧ್ಯಾ ಸಮಯದಲ್ಲಿ ನಡೆಯುತ್ತೆ. ಸೊ ಅಂತಹ ಸಮಯದಲ್ಲಿ ಇವರು ಒಂದಾಗೋದ್ರಿಂದ ಅವರಿಗೆ ಹುಟ್ಟಿರುವ ಮಗುವಿಗೆ ರಾಕ್ಷಸನ ಲಕ್ಷಣಗಳು ಬರುತ್ತವೆ. ಆದ್ರೆ ತನ್ನ ಹೊಟ್ಟೆಯಲ್ಲಿ ರಾಕ್ಷಸ ಹುಟ್ಟೋದ್ರಿಂದ ಭೂದೇವಿ ಮಾತ್ರ ತುಂಬಾ ದುಃಖ ಪಡ್ತಾಳೆ. ರಾಕ್ಷಸನಾದ್ರೂ ಕೂಡ ಆ ಮಗು ತನ್ನ ಮಗನೇ ಆಗೋದ್ರಿಂದ ಒಬ್ಬ ತಾಯಿಯಾಗಿ ಭೂದೇವಿ ತನ್ನ ಮಗನಿಗೆ ರಕ್ಷಣೆಯನ್ನ ಕಲ್ಪಿಸಿಕೊಡಿ ಎಂದು ಮಹಾವಿಷ್ಣುವಿಗೆ ಕೇಳಿಕೊಳ್ತಾಳೆ. ಯಾಕೆಂದ್ರೆ ರಾಕ್ಷಸರ ಮರಣ ಎಂಬುದು ಒಂದಲ್ಲ ಒಂದು ದಿನ ದೇವತೆಗಳ ಕೈಯಲ್ಲೇ ಇರೋದ್ರಿಂದ ತನ್ನ ಮಗ ಸಾಯಬಾರದು ಎಂಬ ಉದ್ದೇಶದಿಂದ ದೇವರಾದ ಮಹಾವಿಷ್ಣುವನ್ನೇ ಭೂದೇವಿ ತನ್ನ ಮಗನಿಗೆ ರಕ್ಷಣೆಯನ್ನ ಕೊಡಿ ಎಂದು ಕೇಳಿಕೊಳ್ತಾಳೆ. ಇದರಿಂದ ವಿಷ್ಣುಮೂರ್ತಿ ತಾಯಿಯ ಮನಸ್ಸನ್ನ ಅರ್ಥ ಮಾಡಿಕೊಂಡು ಭೂದೇವಿಯ ಕೋರಿಕೆಯನ್ನ ಅಂಗೀಕರಿಸ್ತಾನೆ. ನಿನ್ನ ಮಗನಿಗೆ ಯಾವ ದೇವರಿಂದಾಗ್ಲಿ ಅಥವಾ ಯಾವ ರೂಪದಲ್ಲೇ ಆಗ್ಲಿ ಮರಣವೇ ಬರಲ್ಲ ಎಂದು ಕೇವಲ ತನ್ನ ಹೆತ್ತ ತಾಯಿಯಿಂದ ಮಾತ್ರವೇ ಆತನಿಗೆ ಮರಣವಿರುತ್ತೆ ಎಂದು ವರವನ್ನು ಕೊಡ್ತಾನೆ. ಇದಕ್ಕೆ ಭೂದೇವಿ ತುಂಬಾ ಸಂತೋಷ ಪಡ್ತಾಳೆ. ಯಾಕೆಂದ್ರೆ ಯಾವ ತಾಯಿಯೂ ಕೂಡ ಹೆತ್ತ ಮಗನನ್ನ ಸಾಯಿಸಲ್ಲ. ಇದರಿಂದ ತನ್ನ ಮಗ ಸುರಕ್ಷಿತನಾಗಿರ್ತಾನೆ ಎಂದು ಭಾವಿಸಿ ಸಂತೋಷ ಪಡ್ತಾಳೆ. ಈ ರೀತಿ ನರಕಾಸುರನ ಜನನವಾಗುತ್ತೆ. ಹಾಗಾದ್ರೆ ಇಂತಹ ವರವನ್ನ ಹೊಂದಿರುವ ನರಕಾಸುರನನ್ನ ಸತ್ಯಭಾಮ ಹೇಗೆ ಸಾಯಿಸ್ತಾಳೆ? ನಿಜಕ್ಕೂ ನರಕಾಸುರ ಮಾಡಿರುವ ತಪ್ಪೇನು? ಯಾಕೆ ಆತನನ್ನ ಸಾಯಿಸ್ತಾರೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಭೂದೇವಿ ತನ್ನ ಮಗನಾದ ನರಕಾಸುರನನ್ನ ತನ್ನ ತಂದೆಯಾದ ಜನಕ ಮಹಾರಾಜನ ಹತ್ತಿರ ಬಿಟ್ಟು ಬೆಳೆಸ್ತಾಳೆ. ಜನಕ ಮಹಾರಾಜ ನರಕಾಸುರನನ್ನ ಒಳ್ಳೆ ಬುದ್ಧಿಯಿಂದ ಒಳ್ಳೆ ಗುಣಲಕ್ಷಣಗಳನ್ನ ಹೊಂದಿರುವ ವ್ಯಕ್ತಿಯಾಗಿ ಬೆಳೆಸ್ತಾನೆ. ಇದರಿಂದ ನರಕಾಸುರ ಬೆಳೆದು ದೊಡ್ಡವನಾದ ನಂತರ ತುಂಬಾ ಶಕ್ತಿವಂತನಾಗಿ ಬದಲಾಗ್ತಾನೆ. ಅದೇ ರೀತಿ ದೊಡ್ಡವನಾದ ನಂತರ ಪ್ರಾಗ್ಜ್ಯೋತಿಷ್ಯ ಕಾಮಾಪುರ ಎಂಬ ರಾಜ್ಯವನ್ನ ಮತ್ತು ಆ ರಾಜ್ಯದಲ್ಲಿರುವ ಪ್ರಜೆಗಳನ್ನ ತುಂಬಾ ಚೆನ್ನಾಗಿ ಆಳ್ತಾ ಇರ್ತಾನೆ. ಅದೇ ರೀತಿ ಕಾಮಾಖ್ಯ ಪ್ರಾಂತದಲ್ಲಿರುವ ದೇವಿ ಮಾತೆಯನ್ನ ತನ್ನ ತಾಯಿಯಂತೆ ಭಾವಿಸಿ ಭಕ್ತಿಯಿಂದ ಪೂಜೆಗಳನ್ನು ಕೂಡ ಮಾಡ್ತಾ ಇದ್ದ. ಈ ರೀತಿ ಬಹಳಷ್ಟು ಯುಗಗಳವರೆಗೆ ಪ್ರಜೆಗಳನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತಾ ನರಕಾಸುರ ರಾಜ್ಯ ಪಾಲನೆಯನ್ನ ಮಾಡ್ತಾನೆ.